ನೋಡೋಣ ಬನ್ನಿ. S D F D ಹೊಸ ಬ್ಯಾಚ್ ಸ್ಟಾರ್ಟ್ ಆಗಿದೆ, ಸಂಡೇ ಟೆಸ್ಟ್ ಕೂಡ ಇದೆ, ಅದನ್ನು ಕೂಡ ನೀವು ನೋಡ್ಕೋಬಹುದು. ಸೊ ಮೊದಲೇ ಪ್ರಶ್ನೆಗೆ ಬನ್ನಿ. ಈ ಕೆಳಗಿನ ಯಾರು ಹನ್ನೊಂದನೇ ಅವತಾರ ಎಂಬ ನಾಟಕವನ್ನ ರಚನೆ ಮಾಡಿದ್ದಾರೆ? ಹನ್ನೊಂದನೇ ಅವತಾರ. ಈ ಕೆಳಗಿನ ಯಾರು ಹನ್ನೊಂದನೇ ಅವತಾರ ಎನ್ನುವಂತಹ ನಾಟಕವನ್ನ ರಚನೆ ಮಾಡಿದ್ದಾರೆ? ಆಪ್ಷನ್ ಎ ನಾ ಕಸ್ತೂರಿ, ಬಿ ಬೀಚಿ, ಸಿ ಅನಕೃ, ಡಿ ಈ ಮೇಲಿನ ಯಾರು ಅಲ್ಲ. ನಿಮ್ಮ ಸರಿಯಾದ ಉತ್ತರ ಯಾವುದಿಲ್ಲಿ? ನಿಮ್ಮ ಉತ್ತರವನ್ನ ಗುರುತಿಸಬಹುದು. ಓಕೆ, ಬಿ ಕೊಡ್ತಾ ಇದ್ರಿ, ಸಿ ಕೂಡ ಕೊಡ್ತಿದ್ರಿ ಕೆಲವರು. ಸರಿಯಾದ ಉತ್ತರ ಬೀಚಿ. ಬೀಚಿ ಸರಿಯಾದ ಉತ್ತರವಾಗಿತ್ತು. ಹಾ ರಾಯಸಂ ಭೀಮಸೇನ್ ರಾವ್ ಎಂತಕ್ಕಂಥದ್ದು ಬೀಚಿ ಅವರ ಪೂರ್ಣ ಹೆಸರು, ಬೀಚಿ ಇವರ ಕಾವ್ಯನಾಮ. ದಾಸಕೂಟ ಎಂತಕ್ಕಂಥದ್ದು, ಸತಿ ಸೂಳೆ ಅಂತಕ್ಕಂಥದ್ದು, ಇನ್ನು ಮುಂತಾದ ಕಾದಂಬರಿಗಳನ್ನು ಬೀಚಿ ಅವರು ಬರ್ತಿದ್ದಾರೆ. ಹನ್ನೊಂದನೇ ಅವತಾರ ಎಂತಕ್ಕಂಥದ್ದು ಇವರ ಒಂದು ನಾಟಕ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ರಚನೆಗೊಂಡಿತ್ತು. ನೆಕ್ಸ್ಟ್ ಬನ್ನಿ, ರಂಗಭಿನ್ನಪ ಎಂಬ ಕೃತಿಯ ಕರ್ತೃ ಯಾರು? ರಂಗಭಿನ್ನಪ. ಸರಿ, ಮೂರನೇ ಪ್ರಶ್ನೆಗೆ ಬನ್ನಿ. ಹಗಲುಗನಸುಗಳು ಹಗಲುಗನಸುಗಳು ಎಂಬ ಕೃತಿಯನ್ನ ರಚನೆ ಮಾಡಿದಂಥವ್ರು ಯಾರು? ಆಪ್ಷನ್ ಎ ಎನ್ ಮೂರ್ತಿರಾವ್ ಅವರು, ಸಿ ಶ್ರೀರಂಗಾಯನ, ಡಿ ದೇಜವರೇಗೌಡ. ನಿಮ್ಮ ಆಯ್ಕೆ ಯಾವುದು? ನಿಮ್ ಸರಿಯಾದ ಉತ್ತರ ಯಾವುದು? ಇಲ್ಲಿ ಹರ್ಷಿತ್ ಅವ್ರು ಬಿ ಕೊಟ್ರಿ, ಗೋಣೆಪ್ಪ ಅವ್ರು ಎ ಕೊಡ್ತಾ ಇದ್ರಿ. ಇನ್ನು ಉಳಿದವರು ಕೂಡ ನಿಮ್ಮ ಉತ್ತರವನ್ನ ತಿಳಿಸಿ. ಹಗಲುಗನಸುಗಳು ಕೃತಿಯನ್ನ ರಚನೆ ಮಾಡಿದಂಥವ್ರು ಯಾರು? ಆಲ್ಮೋಸ್ಟ್ ಎ ಕೊಡ್ತಾ ಇದ್ರಿ, ಎ ಎ ಬರ್ತಾ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ ಸ್ನೇಹಿತರೆ, ಎ ಎನ್ ಮೂರ್ತಿರಾವ್ ಅಂತಕ್ಕಂಥದ್ದು. ಅಕ್ಕಿ ಹೆಬ್ಬಾಳು ನರಸಿಂಹರಾವ್ ಮೂರ್ತಿ ಮೂರ್ತಿರಾವ್ ಅಂತಕ್ಕಂಥದ್ದು ಪೂರ್ಣ ಹೆಸರು ಇವ್ರದ್ದು, ಹೌದಾ? ಇನ್ನ ಲಲಿತ ಪ್ರಬಂಧ ಎಂಬಂತಹ ಸಾಹಿತ್ಯ ಪ್ರಕಾರವನ್ನ ಜನಪ್ರಿಯಗೊಳಿಸಿದಂಥವ್ರು ಯಾರು ಅಂತಂದ್ರೆ ಎ ಎನ್ ಮೂರ್ತಿ ಮೂರ್ತಿರಾವ್ ಆಗಿರ್ತಾರೆ, ನೆನ್ಪಿಟ್ಟುಕೊಳ್ಳಿ. ಲಲಿತ ಪ್ರಬಂಧ ಒಂದು ಸಾಹಿತ್ಯ ಪ್ರಕಾರ ಜನಪ್ರಿಯಗೊಳಿಸಿದಂಥವ್ರು. ಇನ್ನು ಇವರು ಗಾರಜ್ಜಿ ಅಂತಕ್ಕಂಥದ್ದು, ಹಗಲುಗನಸುಗಳು, ಹೂವುಗಳು, ಗಾಡಿಯ ಪ್ರಯಾಣ ಮುಂತಾದ ಉತ್ತಮ ಪ್ರಬಂಧಗಳನ್ನು ಕೂಡ ಇವರು ರಚನೆ ಮಾಡಿರ್ತಾರೆ. ಇನ್ನು ಮುಂದಿನ ಬನ್ನಿ, ಈ ಕೆಳಗಿನವುಗಳಲ್ಲಿ ತರಾಸು ಅವರು ಬರೆದಂತಹ ಮೊದಲ ಕತೆ ಯಾವುದಾಗಿತ್ತು? Option A Roopasi, B Puttala Chendu, C ಗಿರಿಮಲ್ಲಿಗೆಯ ನಂದನದಲ್ಲಿ, ಡಿ ಮೂರು ಮತ್ತೊಂದು. ನಿಮ್ಮ ಆಯ್ಕೆ ಯಾವುದಿಲ್ಲಿ?
ಧನರಾಜ್ ಎ ಕೊಡ್ತಾ ಇದ್ರಿ, ಇನ್ನು ಉಳಿದವರು ಕೂಡ ನಿಮ್ಮ ಉತ್ತರವನ್ನು ತಿಳಿಸಬಹುದು. ಸರಿಯಾದ ಆಯ್ಕೆ ಯಾವುದಿಲ್ಲಿ? ಆಲ್ಮೋಸ್ಟ್ ಎ ಬರ್ತಾ ಇದೆ. ತರಾಸು, ಹಾ ಏನಪ್ಪಾ ಅಂತಂದ್ರೆ ಇಲ್ಲಿ ಪುಟ್ಟಳ ಚೆಂಡು ಅಂತಕ್ಕಂಥದ್ದು. ತರಾಸು ಅವರು ಬರೆದ ಮೊದಲ ಕಥೆ ಯಾವುದು? ಪುಟ್ಟಳ ಚೆಂಡು, ಆಪ್ಷನ್ ಬಿ ಆಗಿತ್ತು ಸ್ನೇಹಿತರೆ. ರೂಪಸಿ ಎಂಬುದು ಇವರ ಮೊದಲ ಕಥಾ ಸಂಕಲನವಾಗಿತ್ತು. ತರಾಸು ಏನಪ್ಪಾ ಅಂದ್ರ ಕಾವ್ಯನಾಮ ಇವ್ರದ್ದು. ಇನ್ನ ದಾವಣಗೆರೆ ಜಿಲ್ಲೆಯ ಮಲೆಬೆನ್ನೂರಿನಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಇವರು ಜನಿಸಿದ್ರು, ಹತ್ತೊಂಬತ್ತು ನೂರ ಇಪ್ಪತ್ತು ಏಪ್ರಿಲ್ ಇಪ್ಪತ್ತೊಂದರಂದು. ಓಕೆ, ಐದನೇ ಪ್ರಶ್ನೆ, ಬಸವರಾಜ್ ಕಟ್ಟಿಮನಿ ಅವರ ಮೊದಲ ಕಾದಂಬರಿ ಯಾವುದು? ಬಸವರಾಜ್ ಕಟ್ಟಿಮನಿಯವರ ಮೊದಲ ಕಾದಂಬರಿ ಈ ಕೆಳಗಿನವಲ್ಲಿ ಯಾವ್ದಾಗಿರ್ತದೆ? ಆಪ್ಷನ್ ಎ ಮೋಹದ ಬಲೆಯಲ್ಲಿ, ಬಿ ಜರತಾರಿ ಜಗದ್ಗುರು, ಸಿ ಸ್ವಾತಂತ್ರ್ಯದೆಡೆಗೆ, ಇನ್ನು ಡಿ ಈ ಮೇಲಿನ ಯಾವುದೂ ಅಲ್ಲ. ನಿಮ್ಮ ಆಯ್ಕೆ ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ಯಾವುದು? ಬಸವರಾಜ್ ಕಟ್ಟಿಮನಿಯವರು ಕೇಳ್ತಾ ಇರೋದು. ಸೊ ಇಲ್ಲಿ ಸರಿಯಾದ ಉತ್ತರವನ್ನು ನೋಡೋಣ. ಬಿ ಮತ್ತು ಸಿ ಅಂತ ಕೊಡ್ತಾ ಇದ್ರಿ. ಸ್ವಾತಂತ್ರ್ಯದೆಡೆಗೆ ಅಂತಕ್ಕಂಥದ್ದು ಬಸವರಾಜ್ ಕಟ್ಟಿಮನಿಯವರ ಮೊಟ್ಟ ಮೊದಲ ಕಾದಂಬರಿ ಅಂತ ಹೇಳಾಗತ್ತ. ಹತ್ತೊಂಬತ್ತು ನೂರ ನಲವತ್ತಾರಲ್ಲಿ ಇದು ಪ್ರಕಟವಾಗಿತ್ತು. ಇನ್ನ ಇವರ ಮೊದಲ ಒಂದು ಕೃತಿ ಅಂದ್ರೆ ಕಾರ್ವಾನ ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ರಚನೆಗೊಂಡಿರ್ತದೆ ಕಾರ್ವಾನ್. ಇನ್ನು ನೆಕ್ಸ್ಟ್ ನುಡಿಗಟ್ಟನ್ನ ನೀಡಲಾಗದ ಸ್ನೇಹಿತರೆ, ನುಡಿಗಟ್ಟನ್ನ ಅರ್ಥವನ್ನು ನೀವು ಗ್ರಹಿಸಿ ತಿಳಿಸಬೇಕು. ಹೇಳಿದ ಹಾಗೆ ಕುಣಿ, ಹಾ ಹೇಳಿದ ಹಾಗೆ ಕುಣಿ ಅನ್ನುವಂತಹ ಒಂದು ನುಡಿಗಟ್ಟಿನ ಅರ್ಥ ಹೇಳಿ. ಆಯ್ಕೆಗಳನ್ನ ಕೆಳಗಡೆ ಕಾಣ್ತಾ ಇದ್ದೀರಾ. ಹೇಳಿದ ಹಾಗೆ ಕುಣಿ ಅನ್ನುವಂಥ ನುಡಿಗಟ್ಟಿನ ಅರ್ಥ ಏನಿದೆ? ಓಕೆ, ನಿಮ್ಮ ಉತ್ತರ ಆಪ್ಷನ್ ಎ ನೋಡ್ರಿ, ಹೇಳಿದ ಹಾಗೆ ಕುಣಿಯುವುದು ತಪ್ಪಾಗತ್ತ, ನಾಟ್ಯವನ್ನ ಕಲಿಯುವುದು ತಪ್ಪಾಗತ್ತ, ವಶವರ್ತಿಯಾಗಿ ನಡೆಯುವುದು ಸರಿಯಾಗತ್ತ. ವಶವರ್ತಿಯಾಗಿ ನಡೆಯುವುದು ಅಂತಂದ್ರೆ ಅವನ್ ವಶಕ್ಕೆ ಸೇರ್ಕೊಂಡ್ಬಿಟ್ಟಿದಾನೆ, ಅವನ್ ಹೆಂಗ್ ಹೇಳ್ತಾನೆ ಹಂಗೆ ಕುಣಿತಾನೆ ಅವನು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ. ಸೊ ಸಿ ಸರಿಯಾದ ಉತ್ತರ. ನೀವೆಲ್ಲರೂ ಆಲ್ಮೋಸ್ಟ್ ಉತ್ತರ ಸರಿಯಾದ ಕೊಟ್ರಿ. ಇನ್ನ ನೆಕ್ಸ್ಟ್ ನೋಡ್ರಿ, ಸವಾರಿ ಮಾಡು. ಸವಾರಿ ಮಾಡು ಅಂತಕ್ಕಂಥದ್ರೆ ಆ ಒಂದು ನುಡಿಗಟ್ಟಿನ ಅರ್ಥ ಏನಿಲ್ಲಿ? ಸವಾರಿ ಮಾಡು. ಆಪ್ಷನ್ ಎ ಅಲೆದಾಡು ಅಂತ ಇದೆ, ಬಿ ಯಜಮಾನಿಕೆ ಮಾಡು ಅಂತ ಇದೆ, ಸಿ ದೇಶವನ್ನು ಸುತ್ತಾಡು ಅಂತ ಇದೆ, ಡಿ ಈ ಮೇಲಿನ ಯಾವುದು ಅಲ್ಲ. ನಿಮ್ಮ ಆಯ್ಕೆ ಯಾವುದು?
ಸವಾರಿ ಮಾಡು, ಅಲೆದಾಡು ಅಂತ ಆಗಲ್ಲ, ಹ ಅಲೆದಾಡು ಅಂತಕ್ಕಂಥದ್ದು ಆಗಲ್ಲ, ದೇಶವನ್ನ ಸುತ್ತಾಡು ಅಂತಕ್ಕಂಥದ್ದು ಆಗಲ್ಲ, ಯಜಮಾನಿಕೆ ಮಾಡು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಯಜಮಾನಿಕೆ ಮಾಡುವಂಥದ್ದು ಅಂತ ಹೇಳ್ತೀವಿ, ಅಂದ್ರೆ ಬಾಸಿಸಮ್ ಅಂತ ಹೇಳ್ತಾರಲ್ಲ ಆ ಥರ. ಇನ್ನ ನೆಕ್ಸ್ಟ್ ಡಂಗುರ ಹೊಡೆ. ಡಂಗೂರ ಹೊಡೆ ಎನ್ನುವಂತಹ ನುಡಿಗಟ್ಟಿನ ಅರ್ಥ ಯಾವುದು? ಆಪ್ಷನ್ ಎ ಘೋಷಿಸು ಅಂತಕ್ಕಂಥದ್ದು, ಬಿ ಡಂಗುರ ಹೊಡೆಯುವುದು, ಸಿ ಸಂಭ್ರಮಿಸು, ಇನ್ನು ಡಿ ಈ ಮೇಲಿನ ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಆಯ್ಕೆ ಯಾವುದಿಲ್ಲಿ? ಡಂಗುರ ಹೊಡೆ. ಸುಮಾರು ಜನ option A, option C. So ಡಂಗುರ ಹೊಡೆ, ಡಂಗುರ ಹೊಡೆಯುವುದು ಅಂತಲ್ಲ, ಆ ಇಲ್ಲಿ ಸರಿಯಾದ ಉತ್ತರ ಘೋಷಿಸು ಅಂತ ಹೇಳುತ್ತೆ. ಆಪ್ಷನ್ ಎ ಘೋಷಣೆ ಮಾಡುವಂಥದ್ದು, ಸಂಭ್ರಮಿಸೋದು ಕೂಡ ಆಗಲ್ಲ. ನೆಕ್ಸ್ಟ್ ನೋಡ್ರಿ, ವಾಕ್ಯವನ್ನ ಕೊಡ್ಲಾಗದ, ಆ ಒಂದು ಪದದ ಕೆಳಗಡೆ ಗೆರಿ ಎಳೆಯಲಾಗದ, ಆ ಗೆರಿ ಎಳೆದಂತಹ ಪದ ಏನಿದೆ ಅಲ್ಲ ಅದರ ಸರಿಯಾದ ರೂಪ ಯಾವುದು ಅಂತ ಗುರುತಿಸಬೇಕು. ನಿಮ್ಮ ಆಯ್ಕೆ ಯಾವ್ದಿಲ್ಲಿ? ಸೊ ಸ್ನೇಹಿತರೆಯಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂತ ನೀವು ಗುರುತಿಸಬಹುದು. ಸರಿಯಾದ ಉತ್ತರ ಗಣರಾಜ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು ಅಂತ ಕೊಡ್ತಾ ಇದೆ. ವಿಜೃಂಭಣೆ ಅಲ್ಲ, ವಿಜೃಂಭಣೆ ಅಂತ ಹೇಳ್ತೀವಿ. ಬಿ ಬಿ ಸರಿಯಾದ ಉತ್ತರವಾಗಿತ್ತು, ವಿಜೃಂಭಣೆ. ನೀವು ಕೂಡ ಆಲ್ಮೋಸ್ಟ್ ಸರಿ ಉತ್ತರ ಕೊಟ್ರಿ. ಇನ್ನು ನೆಕ್ಸ್ಟ್ ಕನ್ನಡ ವರ್ಣಮಾಲೆಗಳನ್ನ ಮೂರು ರೀತಿ ವರ್ಗೀಕರಿಸಲಾಗದ ಅಂತ ಕೊಡ್ಲಾಗದ, ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಸರಿಯಾದ ಆಯ್ಕೆ ಇದರಲ್ಲಿ ಯಾವುದು ಗುರುತಿಸಿ. ಈ ಹಿಂದಿನ ಪ್ರಶ್ನೆಗೆ ಆಲ್ಮೋಸ್ಟ್ ಎಲ್ಲರೂ ಸರಿ ಉತ್ತರ ಬಂತು ಬಿ ಅಂತಕ್ಕಂಥದ್ದು. ಇದರಲ್ಲಿ ಸರಿಯಾದ ಆಯ್ಕೆ ಯಾವುದು?
ಸೊ ವರ್ಗೀಕರಣ ಅಂತಕ್ಕಂಥದ್ದು ಆಪ್ಷನ್ ಬಿ ಸ್ನೇಹಿತರೆ. ಯಾಕಂತಂದ್ರೆ ವರ್ಗೀಕರಣ ಅಂತಕ್ಕಂಥ ತಪ್ಪು, ಇಲ್ಲಿ ದೊಡ್ಡ ಕ ಬಂದದ್ದು ತಪ್ಪು, ಬಿ ಸರಿಯಾದ ಉತ್ತರವಾಗಿತ್ತು. ಬಿ ಇಲ್ಲಿ ಕೂಡ ಆಲ್ಮೋಸ್ಟ್ ಬಿ ಅಂತ ಕೊಡ್ತಾ ಇದ್ರಿ, ನಿಮ್ಮ ಉತ್ತರ ಸರಿಯಾಗಿರ್ತದೆ. ಇನ್ನು ನೆಕ್ಸ್ಟ್ ನೋಡ್ರಿ, ಈ ಒಂದು ವಾಕ್ಯದಲ್ಲಿ ಅಡಿಗೆರೆ ಎಳೆದಿರುವಂತಹ ಪದವನ್ನ ಗುರುತಿಸ್ರಿ. ಈ ಹಿಂದಿನ ಪ್ರಶ್ನೆಗೂ ಬಿ ಆಲ್ಮೋಸ್ಟ್ ಸರಿ ಉತ್ತರ ಎಲ್ಲರೂ ಕೂಡ ಕೊಟ್ರಿ. ಇನ್ನ ಇಲ್ಲಿ ನೋಡಿ ಸ್ನೇಹಿತರೆ, ಕಾರ್ಯಕ್ರಮ ಆಯೋಜಕರಿಗೆ ಕಡಿಮೆ ಸಂಭಾವನೆ ಕೊಡುತ್ತಾರೆ ಅಂತಕ್ಕಂಥದ್ದು. ಈ ಸಂಭಾವನೆ ಅಂತಕ್ಕಂಥದ್ದು ಸರಿಯಾಗೇ ಇದೆ, ಏನೂ ಕೂಡ ತಪ್ಪಿಲ್ಲ. ಹಾಗಾಗಿ ಯಾವುದು ಸರಿ ಉತ್ತರ? ಡಿ ಆಗಿರ್ತದೆ. ಡಿ, ಸುಧಾರಣೆ ಬೇಕಿಲ್ಲ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಖಾಲಿ ಬಿಟ್ಟ ಸ್ಥಳವನ್ನ ತುಂಬ್ರಿ ಅಂತ ಕೊಡ್ಲಾಗದ, ಪಿತ್ರಾಜ್ಞೆ ಅಂತ ಕೊಟ್ಟು ಡ್ಯಾಶ್ ಕೊಡ್ಲಾಗದ. ಹಾಗಾದ್ರೆ ಇದು ಯಾವ ಸಂಧಿ? ಇದು ಯಾವ ಸಂಧಿ ಅನ್ನೋದನ್ನು ನೀವು ಗುರುತಿಸಬೇಕು. ನಿಮ್ಮ ಆಯ್ಕೆಗಳು ಗುಣಸಂಧಿ, ವೃದ್ಧಿ ಸಂಧಿ, ಎಂಟ್ ಸಂಧಿ, ಸವರ್ಣ ದೀರ್ಘ ಸಂಧಿ. ಸರಿಯಾದ ಆಯ್ಕೆ ಯಾವ್ದಿಲ್ಲಿ? ಪಿತ್ರಾಜ್ಞೆ, ಪಿತ್ರಾಜ್ಞೆ ಸ್ನೇಹಿತರೆ. ಓಕೆ, ಪಿತ್ರಾಜ್ಞೆ ಎಂಟ್ ಸಂಧಿ ಆಗತ್ತ. ಎಂಟ್ ಸಂಧಿ ಹೇಗೆ? ಪಿತೃ ಋಕಾರ ಬಂತು, ಆಜ್ಞೆ ಸವರ್ಣದ ಸ್ವರ ಬಂತು, ಇಲ್ಲಿ ರಕಾರ ಬರ್ತದ. ಹೌದಾ? ಪಿತ್ರಾಜ್ಞೆ ಅಂತಕ್ಕಂಥದ್ದು ಎಂಟ್ ಸಂಧಿ ಆಗತ್ತ. ಕೆಲವರು ವೃದ್ಧಿ ಕೊಟ್ರಿ, ಕೆಲವರು ಸಿ ಕೊಟ್ರಿ, ಕೆಲವರು ಡಿ ಕೊಟ್ರಿ, ಬಟ್ ವೃದ್ಧಿ ಸಂಧಿ ಸರಿ, ಅದು ಎಂಟ್ ಸಂಧಿ ಸರಿಯಾದ ಉತ್ತರ, ವೃದ್ಧಿ ಆಗಲ್ಲ, ಎಂಟ್ ಸಂಧಿ ಸ್ನೇಹಿತರೆ. ಸಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ, ಪಿತ್ರಾಜ್ಞೆ ಎಂಟ್ ಸಂಧಿ. ನೆಕ್ಸ್ಟ್ ನೋಡ್ರಿ, ಕುಲಗೋತ್ರ ಡ್ಯಾಶ್ ಪದಕ್ಕೆ ಉದಾಹರಣೆ. ಹಾಗಾದ್ರೆ ಕುಲಗೋತ್ರ ಅಂತಕ್ಕಂಥದ್ದು ಯಾವ ಪದಕ್ಕೆ ಉದಾಹರಣೆ? ಆಪ್ಷನ್ ಎ ನುಡಿಗಟ್ಟು, ಬಿ ಅನುಕರಣ, ಸಿ ಜೋಡಿ ಪದ, ಇನ್ನ ಡಿ ದ್ವಿರುಕ್ತಿ. ನಿಮ್ಮ ಆಯ್ಕೆ ಯಾವುದು? ನಿಮ್ಮ ಸರಿಯಾದ ಆಯ್ಕೆ ಏನಾಗಿರ್ತದ? ನಿಮ್ಮ ಉತ್ತರವನ್ನ ಗುರುತಿಸಿ ಸ್ನೇಹಿತರೆ.
ಕುಲ ಗೋತ್ರ ಜೋಡಿ ಅಂತ ಹೇಳ್ತಿದ್ರಿ ಅಲ್ವಾ? ನುಡಿಗಟ್ಟ ಆಗಿಲ್ಲ, ಅನುಕರಣನೂ ಆಗಿಲ್ಲ, ದ್ವಿರುಕ್ತಿ ಆಗೋದಿಲ್ಲ, ಜೋಡಿ ಪದ ಕುಲ ಗೋತ್ರ ಇರ್ತಕ್ಕಂಥದ್ದು. ಹಾ, ಹಾಗಾಗಿ ಪೂರಕಾರ್ಥಕ ಜೋಡಿ ನೋಡಿ, ಕುಲಕ್ಕ ಗೋತ್ರ ಏನಪ್ಪಾ ಅಂದ್ರೆ ಪೂರಕವಾಗಿರುವಂಥದ್ದು ಜೋಡಿ ಪದ ಆಗಿರ್ತದೆ. ಇನ್ನು ನೆಕ್ಸ್ಟ್ ನೋಡ್ರಿ, ಸರ್ವನಾಮ. ಸರ್ವನಾಮ ಎನ್ನುವಲ್ಲಿ ಅರ್ವ ಎನ್ನುವುದು ಡ್ಯಾಶ್ ಏನಾಗಿರ್ತದೆ? ನಿಮ್ಮ ಆಯ್ಕೆ ಯಾವುದಲ್ಲಿ? ಸರ್ವನಾಮ ಎನ್ನುವಲ್ಲಿ ಇದು ಏನಾಗಿರ್ತದೆ? ನೋಡಿ, ವರ್ಗೀಯ ವ್ಯಂಜನ ಆಗತ್ತಾ? ಆಗಲ್ಲ. ಸಹಜ ವ್ಯಂಜನ ಆಗತ್ತಾ? ಆಗಲ್ಲ. ಸಜಾತಿ ಆಗತ್ತಾ? ಆಗಲ್ಲ. ವಿಜಾತಿ. ಹೇಗ್ ವಿಜಾತಿ? ಇದು ಅರ್ಕಾವತ್ತು ಅಂತ ಹೇಳ್ತೀವಿ ಅದಕ್ಕೆ, ಅರ್ಕಾವತ್ತು. ಹಾಗಾಗಿ ಇದು ಏನಂದ್ರೆ ವಿಜಾತಿ ಸಂಯುಕ್ತಾಕ್ಷರವಾಗಿರ್ತದೆ. ಆಪ್ಷನ್ ಡಿ ಸರಿಯಾದ ಉತ್ತರವಾಗಿತ್ತು. ಪದಗಳ ಬಿಡಿಸೋದು ಹೇಗೆ ಹೇಳ್ಕೊಡ್ರಿ ಅಂತ ಆ ಮಸರತ್ ಅವ್ರು ಕೇಳ್ತಿದ್ರಿ. ಉದಾಹರಣೆಗೆ ಇದನ್ನೇ ತಗೊಳ್ರಿ, ಸರ್ವನಾಮ ಹೇಗ್ ಬಿಡಿಸ್ರಿ? ಸ ಅದರಲ್ಲಿರುವಂತಹ ವ್ಯಂಜನ ಮತ್ತು ಸ್ವರಗಳನ್ನ ಬಿಡಿಸ್ಬೇಕು. ಅ, ಹೌದಾ? ಇಲ್ಲಿ ಕಾಣಲ್ಲ ಅನ್ಕೋತೀನಿ, ಇಲ್ಲಿ ಬಿಡಿಸ್ತೀರಿ. ಸ ಅಧಿಕ್ ಅ, ಆಮೇಲೆ ಸರ್ ರ ಸರ್ ಅಂತೀವಿ, ರ ಕಾರ ಎಲ್ಲಿ ಬಂತು? ಇಲ್ಲೇ ಬರ್ತದೆ ರ. ಆಮೇಲೆ ವ ಅಧಿಕ್ ಅ ಬರುತ್ತೆ ಅ, ಯಾಕಂದ್ರೆ ವದಲ್ಲಿ ಅಕಾರ ಇದೆ. ಆಮೇಲೆ ನಾ, ನಾ ಅಂತಂದ್ರೇನು ನ ಅಧಿಕ್ ಆ. ಆಮೇಲೆ ಮ, ಮ ಅಂದ್ರೆ ಏನು? ಮ ಅಧಿಕ್ ಅ. ಈ ತರ ಏನಪ್ಪಾ ಅಂದ್ರ ಗುಣಿತಾಕ್ಷರಗಳು ಕೂಡ್ಕೊಂಡು ಸರ್ವನಾಮ ಎನ್ನುವಂತ ಪದ ಉಂಟಾಗಿರ್ತದೆ. ಇವುಗಳನ್ನು ಸ್ವಲ್ಪ ಗಮನಿಸ್ರಿ, ಕೇಳುವಂತ ಸಾಧ್ಯತೆ ಇರಬಹುದು. ಓಕೆ, ನೆಕ್ಸ್ಟ್ ನೋಡ್ರಿ, ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಆರು, ಬಿ ಏಳು, ಸಿ ಐದು, ಡಿ ಎಂಟು. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಸಮಾಸಗಳನ್ನು ಕೂಡ ಮಾಡೋಣ ಮುಂದಿನ ಒಂದು ತರಗತಿಯಲ್ಲಿ, ಸಮಾಸಗಳನ್ನು ಮಾಡೋಣ. ಅಂಡ್ ಈ ವೀಕಲ್ಲಿ ಆಲ್ಮೋಸ್ಟ್ ನೋಡೋಣ, ನಾಳೆ ಅಥವಾ ನಾಡಿದ್ದು, ನಾಳೆ ಸ್ಯಾಟರ್ಡೇನಾ ಶನಿವಾರ ಅಲ್ವಾ ನಾಳೆ? ಎಸ್, ನಾಳೆ ಅಥವಾ ನಾಡಿದ್ದು ನಿಮ್ಮ ಛಂದಸ್ಸಿನ ಭಾಗವನ್ನ ಆರಂಭಿಸ್ಬೇಕಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಸ್ನೇಹಿತರೆ ನೋಡೋಣ, ಮಧ್ಯಾಹ್ನ ಆದ್ರೆ ಹನ್ನೆರಡು ಮೂವತ್ತರಲ್ಲಿ ಯಾವ್ದಾದ್ರು ಒಂದು ತರಗತಿ ನೋಡೋಣ. ಸೊ ಇಲ್ಲಿ ಆಪ್ಷನ್ ಎ ಅಂತ ಕೊಡ್ತಿದ್ರಿ, ಹ್ರಸ್ವ ಸ್ವರಗಳ ಸಂಖ್ಯೆ ಆರು, ದೀರ್ಘ ಸ್ವರಗಳ ಸಂಖ್ಯೆ ಏಳು. ಹೌದಾ? ದೀರ್ಘ ಸ್ವರಗಳು ಎಷ್ಟಿರ್ತವೆ? ಏಳು ಇರ್ತವೆ. ಅನುನಾಸಿಕಗಳು ಐದು, ಅನುನಾಸಿಕಗಳು ಎಷ್ಟಿರ್ತವೆ? ಐದು ಇರ್ತವೆ. ಮಧ್ವಾಚಾರ್ಯರ ಒಂದು ಮಠಗಳ ಸಂಖ್ಯೆ ಎಷ್ಟು? ಅಷ್ಟಮಠಗಳು ಎಂಟು. ಸರಿನಾ?
ಹ್ರಸ್ವ ಸ್ವರಗಳು ಯಾವುದು? ಅ, ಇ, ಉ, ರು, ಎ, ಓ ಅಂತಕ್ಕಂಥವು. ಇನ್ನ ಇನ್ನು ಸ್ವಲ್ಪ ಇನ್ನು ಐದು ಪ್ರಶ್ನೆಗಳಿದಾವೆ, ಬಿಡಿಸೋಣ. ಅದಕ್ಕಿಂತ ಮುಂಚೆ Unacademy ಒಳಗೆ ನೀವೇನಾದ್ರೂ ಸಬ್ಸ್ಕ್ರಿಪ್ಷನ್ ಪಡೆದು ಜಾಯ್ನ್ ಆದ್ರೆ ಅಂದ್ರೆ ಈ ಎಲ್ಲ ಫಿಫ್ಟಿ ಫೈವ್ ಪ್ಲಸ್ ಎಜುಕೇಟರ್ಸ್ ಇದ್ದಾರೆ, ಎಲ್ಲರ ತರಗತಿ ನೋಡ್ಬೋದು. ಪ್ಲಸ್ ತರಗತಿ ನಂದು ಇವತ್ತು ಏಳು ಗಂಟೆಗಿದೆ. ಓಕೆ, ಇನ್ನ Unacademy ಈ ಎಲ್ಲ ಒಂದು ಫೀಚರ್ಸ್ ಅನ್ನ ಪಡಿತೀರಿ. ಎಲ್ಲ ಡೌಟ್ಸ್ ಕ್ಲಿಯರಿಂಗ್ ಸೆಷನ್ ಆಗಿರ್ಬೋದು, ಆಮೇಲೆ ಪಿ ಡಿ ಎಫ್ ಮಾಹಿತಿ ಆಗಿರ್ಬೋದು, ಲೈವ್ ಟೆಸ್ಟ್ಗಳಾಗಿರ್ಬೋದು, ಎಲ್ಲವನ್ನು ಕೂಡ ಪಡಿತೀರಾ. ಹೇಗೆ ಜಾಯ್ನ್ ಆಗ್ತೀರಿ? ಆರ್ ಸಿ ಸಿ ಟೆನ್ ಅನ್ನುವಂತಹ ರೆಫರ್ ಕೋಡ್ ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ರಿ. ಗೆಟ್ ಸಬ್ಸ್ಕ್ರಿಪ್ಷನ್ ಅಂತೀರಾ, ಇಲ್ಲಿ ಕರ್ನಾಟಕ ಪಿ ಎಸ್ ಸಿ ಅಂತಾನೆ ಇರಬೇಕು. ಆಮೇಲೆ ಆರ್ ಸಿ ಸಿ ಟೆನ್ ಅಂತ ಇಲ್ಲಿ ರೆಫರ್ ಕೋಡ್ ಹಾಕೊಂಡು ಅಪ್ಲೈ ಕೊಡ್ರಿ. ಅವಾಗ ಏನಾಗುತ್ತೆ, ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ, ಗ್ರೇಟ್ ಅಂತ ಕೊಡ್ರಿ. ಅವಾಗ ಪ್ರೊಸೀಡ್ ಟು ಪೇ ಅಂತ ಕೊಡ್ರಿ. ಇಲ್ಲಿ ಅಮೌಂಟ್ ಕಾಣಿಸುತ್ತೆ, ಅಲ್ಲಿ ರಿಡೀಮ್ ಅಂತ ಇರುತ್ತೆ, ಇಲ್ಲಿ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಅಂತ ಕೊಡ್ರಿ. ಈ ತರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಯಾವ್ದಾದ್ರು ಒಂದು ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ಗಳ ಮೂಲಕ ಇ ಎಂ ಐ ಮೂಲಕ ಜಾಯ್ನ್ ಆಗ್ಬೋದು, ಇಲ್ಲ ಫುಲ್ ಪೇಮೆಂಟ್ ಮಾಡಿ ಕೂಡ ಜಾಯ್ನ್ ಆಗ್ಬೋದು. Seven zero one nine eight two zero eight seven zero ಇದು ನನ್ನ ವಾಟ್ಸಪ್ ಅಥವಾ ಫೋನ್ ನಂಬರ್ ಆಗಿರ್ತದೆ. ನೀವು ಇದನ್ನ ಏನೂ ತಿಳಿದಿಲ್ಲ ಅಂದ್ರೆ ಕರೆ ಮಾಡಬಹುದಾಗಿರ್ತದೆ. ಲಲಿತಾ ಅವರೇ, ನಿನ್ನೆ ಕ್ಲಾಸ್ ಇರಲಿಲ್ಲ ಮೇಡಮ್, ನಿನ್ನೆ ಕ್ಲಾಸ್ ಇರಲಿಲ್ಲ. ರಾತ್ರಿ ಎಂಟು ಗಂಟೆಗೆ ಟೆಸ್ಟ್ ಅನಾಲಿಸಿಸ್ ಕ್ಲಾಸ್ ಇರುತ್ತೆ, ಅದನ್ನು ಕೂಡ ನೀವು ನೋಡಬಹುದು. ಈ ಒಂದು ಕ್ವಶನ್ ಬನ್ರಿ. ಇಲ್ಲಿ ಏನಂದ್ರೆ ಯಾವ ಭಾಗದಲ್ಲಿ ತಪ್ಪಿದೆ ಅನ್ನೋದನ್ನ ಗುರುತಿಸ್ಬೇಕು ನೀವು. ಯಾವ ಭಾಗದಲ್ಲಿ ತಪ್ಪಿದೆ? ಆ ಎಸ್ ಗಂಗಾಧರ್ ಅವ್ರ, I am fine, ನೀವ್ ಹೇಗಿದ್ರಿ? ಪ್ರಪಂಚ ಇಂದಿನ ದಿನಗಳಲ್ಲಿ ಭಯೋತ್ಪಾದಕರ ಉಪಟಳದಿಂದ ತೊಂದರೆ ಅನುಭವಿಸುತ್ತಿದೆ. ಯಾವುದೇ ರೀತಿಯಾದಂತಹ ತಪ್ಪಿಲ್ಲ, ನಾಲ್ಕು ಸರಿ. ಓಕೆ, ನೆಕ್ಸ್ಟ್ ಬಾಲವರೇ ನಮಸ್ಕಾರ, ಗುಡ್ ಮಾರ್ನಿಂಗ್. ಈ ಒಂದು ಭಾಗದಲ್ಲಿ ಯಾವ ಭಾಗದಲ್ಲಿ ತಪ್ಪಿದೆ ಗುರುತಿಸ್ರಿ. ಈ ಒಂದು ಭಾಗದಲ್ಲಿ ಯಾವುದು ತಪ್ಪಿದೆ ಗುರುತಿಸಿ, ತಪ್ಪಿಲ್ಲ ಅಂದ್ರೆ ಡಿ ಗುರುತಿಸಿ. ಇಲ್ಲಿ ಯಾವ ಸರಿಯಾದ ಉತ್ತರ? ಪ್ರಾಣಿ ಪ್ರಪಂಚದಲ್ಲೆಲ್ಲ ಕ್ರೂರ ಪ್ರಾಣಿ ಅಂದರೆ ಮಾನವ. ಆ ಇಲ್ಲಿ ಕೂಡ ಯಾವುದೇ ರೀತಿಯಾದಂತ ತಪ್ಪಿಲ್ಲ, ಡಿ ಸರಿಯಾದ ಉತ್ತರ. ನಿಜವಾಗ್ಲೂ ಅಲ್ಲ, ಮಾನವ ಅತ್ಯಂತ ಕ್ರೂರವಾದಂತಹ ಪ್ರಾಣಿ ಅಂತ ಹೇಳ್ತೀವಿ. ಸ್ವಪ್ನ ಸುಂದರಿ, ಸ್ವಪ್ನ ಸುಂದರಿ ಎನ್ನುವಂತಹ ಕಥಾ ಸಂಕಲನದ ಕರ್ತೃ ಯಾರು?
ಸ್ವಪ್ನ ಸುಂದರಿ ಎನ್ನುವಂತಹ ಕಥಾ ಸಂಕಲನದ ಕರ್ತೃ ಯಾರಾಗಿರ್ತಾರೆ? ನಿಮ್ಮ ಆಯ್ಕೆಗಳು S L Bhyrappa, Niranjana, K M Raghavachar, D Chaduranga. ನಿಮ್ಮ ಉತ್ತರವನ್ನ ಗುರುತಿಸಿ. ಸ್ನೇಹಿತರೆ, ಯಾರು ಇನ್ನು ಈ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಜುಕ ಬೆಲ್ ಐಕನ್ ಇರುತ್ತೆ, ಅದನ್ನು ಕೂಡ ಒತ್ಕೊಳ್ಳಿ. ಅಂದಾಗ ನಾನು ಯಾವುದೇ ಹೊಸ ವಿಡಿಯೋ ಹಾಕ್ಲಿ ನಿಮಗ ನೋಟಿಫಿಕೇಶನ್ ಬರ್ತದೆ, ನೀವು ನೋಡಬಹುದು. ಹಾಗಾಗಿ ಸ್ವಪ್ನ ಸುಂದರಿ ಅಂತಕ್ಕಂಥದ್ದು ಚದುರಂಗ ಅವರದು. ಈಗಾಗಲೇ ಆನ್ಸರ್ ಕೊಡೋಕೆ ಶುರು ಮಾಡಿದ್ರಿ, ಕರೆಕ್ಟು. ಸೊ ಇಲ್ಲಿ ಇವರ ನಿಜನಾಮ ಏನು? ಎಂ ಎಸ್ ಸುಬ್ರಹ್ಮಣ್ಯ ರಾಜೇ ಅರಸ್ ಅಂತಕ್ಕಂಥದ್ದು. ಎಂ ಎಸ್ ಸುಬ್ರಹ್ಮಣ್ಯ ರಾಜೇ ಅರಸ್ ಚದುರಂಗ ಅವರ ನಿಜನಾಮ, ಚದುರಂಗ ಅವರ ಕಾವ್ಯನಾಮ ಆಗಿರ್ತದೆ. ಸ್ವಪ್ನ ಸುಂದರಿ ಅಂತಕ್ಕಂತಹ ಒಂದು ಕೃತಿಯನ್ನ ಹತ್ತೊಂಬತ್ತು ನಲವತ್ತೆಂಟರಲ್ಲಿ ರಚನೆ ಮಾಡಿರ್ತದೆ. ಇದು ಅವರ ಮೊಟ್ಟ ಮೊದಲ ಕಥಾ ಸಂಕಲನವಾಗಿರ್ತದೆ. ಇನ್ನು ಅರವತ್ಮೂರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಇವರು ಆಗಿದ್ರು. ಇನ್ನ ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಚತುರ್ವೇದಿ ಪದದ ತದ್ಭವ ರೂಪ ಯಾವುದು? ಚತುರ್ವೇದಿ ಪದದ ತದ್ಭವ ರೂಪ ಏನಾಗಿರ್ತದೆ? Option A Chaturvedi, B Chauvedi, C Chavedi, D Chaturvedi. ನಿಮ್ಮ ಆಯ್ಕೆ ಯಾವುದು? ಚತುರ್ವೇದಿ ಪದದ ತದ್ಭವ ರೂಪ. ಸ್ನೇಹಿತರಲ್ಲಿ ಸರಿಯಾದ ಉತ್ತರ ಚೌವೇದಿ ಅನ್ನುವಂಥದ್ದು. ಬಿ ಬಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ, ಚತುರ್ವೇದಿ ಚೌವೇದಿ ಅಂತ ಆಗುತ್ತೆ. ತೆಂಕಣ ಗಾಳಿಯಾಟ, ತೆಂಕಣ ಗಾಳಿಯಾಟ ಏನಿದೆ ಅಲ್ಲ, ಈ ಒಂದು ಕವನದ ಕವಿ ಯಾರು? ಗೋವಿಂದ ಪೈ ಅವರು, ಶಾಂತಕವಿ, ಪಂಜೆ ಮಂಗೇಶ್ ರಾಯ್, ಈ ಮೇಲಿನ ಯಾರು ಅಲ್ಲ ಅಂತ ಇದೆ. ನಿಮ್ಮ ಸರಿಯಾದ ಉತ್ತರ ಯಾವುದಿಲ್ಲಿ? ಬಿ ಅಂತ ಬಹಳಷ್ಟು ಜನ ಕೊಡ್ತಾ ಇದ್ರಿ. ತೆಂಕಣ ಗಾಳಿ ಆಟ ಅಂತಕ್ಕಂಥದ್ದು ಪಂಜೆ ಮಂಗೇಶ್ ರಾಯರ ಸ್ನೇಹಿತರೆ. ಕೆಲವರು ಸಿ ಕೂಡ ಕೊಟ್ರಿ. ಪಂಜೆ ಮಂಗೇಶ್ ರಾಯರ ಒಂದು ಪ್ರಮುಖ ಆ ಕೃತಿ ಆಗಿರ್ತದೆ ಅಂತ ಹೇಳ್ತೀವಿ, ಹೌದಾ? ಪಂಜೆ ಮಂಗೇಶ್ ರಾಯ್. ಸೊ ಇದು ಹತ್ತೊಂಬತ್ತು ಹದಿನೆಂಟುನೂರ ಎಪ್ಪತ್ನಾಲ್ಕರ ಫೆಬ್ರವರಿ ಇಪ್ಪತ್ತೆರಡರಂದು ಬಂಟವಾಳದಲ್ಲಿ ಇವರು ಜನಿಸಿರ್ತಾರೆ. ಮಕ್ಕಳ ಸಾಹಿತ್ಯದ ಪಿತಾಮಹ ಅಂತನ ಕರೆಸ್ಕೊಂಡಂತವರು ಪಂಜೆ ಮಂಗೇಶ್ ರಾಯರು. ಸಣ್ಣ ಕಥೆ ಆಗಿರಬಹುದು, ಹರಟೆ ಆಗಿರಬಹುದು, ಮುಂತಾದ ಕ್ಷೇತ್ರಗಳಲ್ಲೂ ಕೂಡ ಇವರು ಸಾಧನೆ ಮಾಡಿರುವಂತದ್ದು. ಇವರನ್ನ ಪ್ರೋತ್ಸಾಹಿಸಿ ಇವರ ಮುನ್ ಇವರನ್ನ ಪ್ರೋತ್ಸಾಹಿಸಿ ಮುಂದೆ ತಂದ ಪತ್ರಿಕೆ ಯಾವ್ದಂದ್ರೆ ಮಂಗಳೂರಿನ ಸುಹಾಸಿನಿ ಅನ್ನುವಂತಹ ಪತ್ರಿಕೆ ಆಗಿತ್ತು, ಸರಿನಾ? ಸೊ ಇದಿಷ್ಟು ಇವತ್ತಿನ ಒಂದು ಪ್ರಶ್ನೆಗಳಾಗಿದ್ದು. ಮತ್ತೆ ಮುಂದಿನ ತರಗತಿ ಯಾವಾಗಿದೆ? ಐದು ಮೂವತ್ತಕ್ಕಿದೆ ಸ್ಪೆಷಲ್ ಕ್ಲಾಸು, ಅಲ್ಲಿ ಭೇಟಿಯಾಗೋಣ. ಓಕೆ, ಇದು ನನ್ನ Telegram Channel ಆಗಿರ್ತದೆ. ಯಾರಿನ್ನೂ ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಬಹುದು. ಇನ್ನು Unacademy ಗೆ ಯಾರು ಜಾಯ್ನ್ ಆಗಿಲ್ಲ ಆರ್ ಸಿ ಸಿ ಟೆನ್ ಅನ್ನೋ ಥರ ಕೂಡ ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ರಿ. ನನ್ನ phone number seven zero one nine eight two zero eight seven zero ಆಗಿರ್ತದೆ. ಓಕೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇನ್ನೊಂದು ಕ್ವಶನ್ ಕೊನೆಗೆ, ಪಂಚಮ ವೇದ ಎಂದು ಈ ಕೆಳಗಿನ ಅಥವಾ ಪಂಚಮ ವೇದ ಅಂತ ಯಾವುದನ್ನ ಕರೀತಾರೆ? ಯಾವ ಒಂದು ಮಹಾಕಾವ್ಯವನ್ನ ಪಂಚಮ ವೇದ ಅಂತ ಕರೀತಾರೆ? ಉತ್ತರವನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ರಿ. ರಾಮಾಯಣನೋ, ಮಹಾಭಾರತನೋ, ಹ್ಮ್ ಅಥವಾ ವೇದಗಳು, ಉಪನಿಷತ್ತುಗಳು, ಇವುಗಳಲ್ಲಿ ಪಂಚಮ ವೇದ ಅಂತ ಯಾವುದನ್ನು ಕರೀತಾರೆ? ಓಕೆನಾ? ಸೊ ಮತ್ತೆ ಸಿಗೋಣ ಮುಂದಿನ ತರಗತಿಯಲ್ಲಿ friends. Thank you very much.